Three, two, one.
Hi friends, welcome to Tripura kitchen. ಇವತ್ತು ನಾನು ಮೆಂತ್ಯ ಸೊಪ್ಪಿನ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ತರಕಾರಿ, ಮೂರು ಥರ ತರಕಾರಿ ತಗೊಂಡಿದ್ದೀನಿ. ಕ್ಯಾರೆಟು, ಬೀನಿಸು, ಆಲೂಗೆಡ್ಡೆ. ಬೇಕು ಅಂದರೆ ನಾವು ಬಟಾಣಿ ಹಾಕೋಬೋದು. ಮತ್ತು ಈರುಳ್ಳಿ ಎರಡರಿಂದ ಮೂರು, ಮೆಂತ್ಯ ಸೊಪ್ಪು ಎರಡು ಕಟ್ಟು, ಪುದೀನ ಸೊಪ್ಪು ಒಂದು ಕಟ್ಟು, ಟೊಮೊಟೊ ಐದು ಟೊಮೊಟೊ ಹಾಕೊಂಡಿದ್ದೀನಿ. ಈಗಾಗಲೇ ಬಾತ್ಗೆ ರುಬ್ಬೋಕೆ ಐಟಮ್ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಇದಕ್ಕೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಲಿ. ಚೆನ್ನಾಗಿ ಘಮ ಬಿಡೋವರೆಗೆ ಹುರಿಬೇಕು. ಹುರಿದ ನಂತರ ತರಕಾರಿಗಳು ಹಾಕ್ತೀನಿ. ಮೆಂತ್ಯ ಸೊಪ್ಪು ಬೆಂದಿದೆ ಈಗ. ನೆಕ್ಸ್ಟು ಈರುಳ್ಳಿ ಹಾಕೋಬೇಕು. ನಾನು ನಾಲ್ಕು ಲೋಟ ರೈಸ್ ಮಾಡ್ತಾ ಇರೋದು, ಅದರಿಂದ ಸ್ವಲ್ಪ ಈರುಳ್ಳಿ ನಾಲ್ಕರಿಂದ ಐದು ಈರುಳ್ಳಿ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ಮೆಂತ್ಯ ಪುಡಿ ಬರುತ್ತಲ್ಲ, ಮೇಥಿ ಪೌಡರ್, ಅದ್ ಹಾಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು ಹಾಕಿದ್ರೆ, ಘಮನೂ ಕೂಡ ಚೆನ್ನಾಗಿರುತ್ತೆ. ಅದರಿಂದ ಸ್ವಲ್ಪ ಹಾಕೊಂಡಿದ್ದೀನಿ. ಆಲ್ರೆಡಿ ನಾನು ಎರಡ್ ಕಟ್ಟು ಮೆಂತ್ಯ ಸೊಪ್ಪು ಹಾಕೊಂಡಿದ್ದೀನಿ. ಇದಾಕಿದ್ರೆ ಇನ್ನೂ ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಮೇಥಿ ಪೌಡರ್ ಹಾಕೊಂಡು ಹಾಕೊಂಡಿದ್ದೀನಿ. ಈರುಳ್ಳಿ ಬೇಯುವಾಗ್ಲೇನೆ ತರಕಾರಿಗಳನ್ನ ಹಾಕೋಬಿಡ್ತೀನಿ. ಎಣ್ಣೆಲಿ ಚೆನ್ನಾಗಿ ತರಕಾರಿ ಬೆಂದ್ರೆ ರುಚಿ ಕೊಡುತ್ತೆ, ಅದರಿಂದ ತರಕಾರಿಗಳು ಹಾಕೊಂತಾ ಇದ್ದೀನಿ. ತರಕಾರಿ ಬೇಗ ಬೇಯಲಿ ಅಂತ ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೀನಿ. ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಮತ್ತೆ ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಜಾಸ್ತಿ ಜನ ಇದ್ದಾರೆ, ಅದಕ್ಕೋಸ್ಕರ ನಾವು ನಾಲ್ಕು ಲೋಟ ಅಕ್ಕಿ ಹಾಕೊಂಡು ಬಾತ್ ಮಾಡ್ತಿದ್ದೀವಿ. ನಿಮ್ಗೆ ಎರಡು ಲೋಟ ಬೇಕಾದ್ರೆ ಇದಕ್ಕೆ ನಾನು ಎಷ್ಟು ಹಾಕಿದ್ದೀನಿ ಅದ್ರಲ್ಲಿ ಅರ್ಧ ಹಾಕೊಂಡು ಮಾಡ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀನಿ, ಜನ ಇದ್ದಾರೆ ಅಂತ.
ಈಗ ತರಕಾರಿ ಎಲ್ಲ ಬೆಂದಿದೆ. ಇವಾಗ ನೆಕ್ಸ್ಟ್ ಟೊಮೊಟೊ ಹಾಕೋಬೇಕು. ಟೊಮೊಟೊ ಹಾಕ್ತಾ ಇದ್ದೀನಿ. ನಾಲ್ಕರಿಂದ ಐದು ಟೊಮೊಟೊ ಹಾಕಿದ್ದೀನಿ. ಒಂದ್ ಲೋಟಕ್ಕೆ ಒಂದ್ ಟೊಮೊಟೊ ಅಂತ ಲೆಕ್ಕ ಇಟ್ಕೊಳ್ಳಿ. ನಾಲ್ಕು ಪಾವಿಗೆ ನಾಲ್ಕು ಟೊಮೊಟೊ ಹಾಕಿದ್ದೀನಿ. ದೊಡ್ಡ ದೊಡ್ಡ ಟೊಮೊಟೊ, ಸಣ್ಣ ಇದ್ರೆ ಎರಡೆರಡು ಹಾಕೊಳ್ಳಿ. ನಾನು ದೊಡ್ಡ ಟೊಮೊಟೊ ಹಾಕಿರೋದು. ಬೇಡ. ತರಕಾರಿ ಎಲ್ಲ ಬೆಂದಿದೆ. ಇವಾಗ ರುಬ್ಬಿದ ಖಾರನ ಹಾಕೊಳ್ಳೋಣ. ಖಾರದ ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಹುರ್ಕೋಬೇಕು. ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಬಾಡ್ಲಿ ಇದು. ನೆಕ್ಸ್ಟ್ ನೀರ್ ಹಾಕೋಬಹುದು. ಇವಾಗ ಬಾಡ್ಲಿ ಚೆನ್ನಾಗಿ. ಖಾರ ಬೆಂದಿದೆ. ಎಣ್ಣೆ ಕೂಡ ನೋಡಿ, ಎಣ್ಣೆ ಬಿಟ್ಟಿದೆ. ಇಲ್ಲಿವರೆಗೆ ಹುರ್ಕೋಬೇಕು ಈ ತರ ಎಣ್ಣೆ ಬಿಡೋವರೆಗೂ. ಹಾಗಾದ್ರೆ ಖಾರ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೆಕ್ಸ್ಟ್ ನೀರ್ ಹಾಕೋಬೇಕು. ನಾನು ಈಗಾಗ್ಲೇ ನೀರ್ ಹಾಕೊಳ್ತಿದೀನಿ. ಒಂದ್ ಲೋಟಕ್ಕೆ ಎರಡ್ ಲೋಟ ನೀರು ಈ ರೀತಿ ಅಳತೆ ಮಾಡಿ ಹಾಕೊಂಡಿದೀನಿ. ನಾಲ್ಕ್ ಲೋಟ ಅಕ್ಕಿಗೆ ಎಂಟ್ ಲೋಟ ನೀರ್ ಹಾಕೊಂಡು ಕುದಿಸಿಟ್ಕೊಂಡಿದ್ದೆ. ಈಗ ನೀರ್ ಹಾಕ್ ಹಾಕಿದೀನಿ. ನೀರ್ ಕುದೀತಾ ಇದೆ. ಈಗ ರುಚಿಗ್ ಬೇಕಾಗಿರುವಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಈಗಾಗ್ಲೇ ಅಕ್ಕಿ ಕೂಡ ನಾನು ತೊಳೆದಿಟ್ಕೊಂಡಿದ್ದೀನಿ. ನೀರ್ ಕುದೀತಾ ಇದೆ, ಅಕ್ಕಿ ಹಾಕೋಣ. ಅಕ್ಕಿ ಹಾಕಾಗಿದೆ. ಇವಾಗ ಅನ್ನ ಆಗೋಕೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬೇಕು. ಯಾಕಂದ್ರೆ ನಾನು ಆಗ್ಲೇ ನೀರ್ ಕುದಿಸಿಟ್ಕೊಂಡಿದ್ದೀನಿ, ಅದರಿಂದ ಬೇಗ ಆಗುತ್ತೆ. ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ಇವಾಗ ಸರ್ವ್ ಮಾಡೋಣ. ಚೆನ್ನಾಗಾಗಿದೆ ಬಾತು, ಘಮ ಘಮ ಅಂತ ಇದೆ. ಈಗ ಸರ್ವ್ ಮಾಡೋ ಟೈಮು. ಇವತ್ತಿನ ನನ್ನ ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching the video. ಧನ್ಯವಾದಗಳು.